ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಮಹಾಲಕ್ಷ್ಮಿ ಯೋಜನೆ ಮಹಿಳೆಯರ ಖಾತೆಗೆ ಕಾಂಗ್ರೆಸ್ ಸರ್ಕಾರ 1 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ತಿಳಿಸಿತ್ತು. ಅಂದರೆ ತಿಂಗಳ ಲೆಕ್ಕದಲ್ಲಾದರೆ 8333 ರೂಪಾಯಿ ಬರುತ್ತೆ ಫ್ರೆಂಡ್. ಇದು ಏನು 8333 ರೂಪಾಯಿ ತಿಂಗಳ ತಿಂಗಳ ಕೊಡ್ತೀವಿ ಅಂತ ಹೇಳಿತ್ತು ಕಾಂಗ್ರೆಸ್ ಸರ್ಕಾರ. ಈಗ ಮಹಿಳೆಯರು ಪೋಸ್ಟ್ ಆಫೀಸ್ನಲ್ಲಿ ಕ್ಯೂನಲ್ಲಿ ನಿಂತಿದ್ದಾರಂತೆ. ಏನು ಮಹಿಳೆಯರು ಇದು ಪೋಸ್ಟ್ ಆಫೀಸಿನಲ್ಲಿ ಕ್ಯೂನಲ್ಲಿ ನಿಂತು ಅಕೌಂಟ್ ಓಪನ್ ಮಾಡಿಸ್ತಾ ಇದ್ದಾರೆ. ಅದೇ ಇಂಡಿಯನ್ ಪೋಸ್ಟ್ ಪೇಮೆಂಟು, ಅದೇ ಅಕೌಂಟಲ್ಲೇ ನೀವು ಮಾಡಿಸಿದ್ರೆ ಹಣ ಬರುತ್ತೆ ಅಂತ ಏನೋ ಒಬ್ರದ್ದೊಂದು ಒಬ್ರಿಂದ ಹರಡಿ ಇದು ಪೋಸ್ಟ್ ಆಫೀಸ್ ಹತ್ರ ಹೋಗಿ ಕ್ಯೂನಲ್ಲಿ ನಿಂತ್ಕೊಂಡು ಅಕೌಂಟು ಓಪನ್ ಮಾಡಿಸ್ತಾ ಇದ್ದಾರಂತೆ ಫ್ರೆಂಡ್. ಇದು ಇಂಡಿಯನ್ ಪೋಸ್ಟ್ ಪೇಮೆಂಟ್ ಅನ್ನೋದು ಇದು ಒಂದು ನಾವೊಂದು ಆಧಾರ್ ಕಾರ್ಡ್ ತಗೊಂಡೋದ್ರೆ ಸಾಕು, ಅಲ್ಲಿ ನಮ್ಮ ಹೆಬ್ಬೆಟ್ಟು ಬಯೋಮೆಟ್ರಿಕ್ ಇರಿಸಿ ನಮಗೆ ಅಕೌಂಟ್ ಓಪನ್ ಮಾಡಿ ಒಂದು ATM card ಥರ ಒಂದು ಕಾರ್ಡ್ ಕೊಡ್ತಾರೆ. ಅದು ಇಂಡಿಯನ್ ಪೇಮೆಂಟ್ ಅಕೌಂಟು ಅಂದರೆ ಸರ್ಕಾರದ ದುಡ್ಡುಗಳು ಬರೋದು ಅದೊಂದು ಅಕೌಂಟ್ ಆಗಿರುತ್ತೆ. ಹಾಗಾಗಿ ಅದು ಅಕೌಂಟು ಮಾಡ್ಸೋಕ್ಕೆ ಇದೇ ಅಕೌಂಟ್ ಮಾಡಿಸಿದ್ರೆ ನಮಗೆ 8330 ರೂಪಾಯಿ ತಿಂಗಳ ತಿಂಗಳ ಅಕೌಂಟು ದುಡ್ಡು ಬರುತ್ತೆ ಅಂತ ಮಹಿಳೆಯರು ಒಬ್ಬರಿಂದ ಒಬ್ಬರಿಗೆ ಇದು ವಿಚಾರ ಹರಡಿ ಪೋಸ್ಟ್ ಆಫೀಸಲ್ಲಿ ಕ್ಯೂನಲ್ಲಿ ನಿಂತ್ಕೊಂಡು ಅಕೌಂಟ್ ಓಪನ್ ಮಾಡಿಸ್ತಾ ಇದ್ದಾರಂತೆ. ಅದೇ ಥರ ನಾನು ಪೋಸ್ಟ್ ಆಫೀಸಲ್ಲೂ ಸಹ ತಿಳಿಸ್ತಾ ಇದ್ದಾರಂತೆ. ಇದು ಸದ್ಯಕ್ಕೆ ಅಕೌಂಟು ನೀವು ಓಪನ್ ಮಾಡಿಸ್ಕೊಳ್ಳಿ, ಅದಕ್ಕೇನಿಲ್ಲ, ಬಟ್ ಇದು ಸರ್ಕಾರ ದುಡ್ಡು ಸದ್ಯಕ್ಕೆ ಬರಲ್ಲಮ್ಮ, ಯಾರು ಹೇಳಿ ಈ ವಿಚಾರ ನಿಮ್ಗೆ ತಿಳಿಸಿದ್ದಾರೆ ಅಂತಲೂ ಸಹ ತಿಳಿಸ್ತಾ ಇದ್ದಾರೆ. ಆದರೂ ಮಹಿಳೆಯರು ಕ್ಯೂನಲ್ಲಿ ನಿಂತ್ಕೊಂಡು ಇದು ಅಕೌಂಟ್ ಓಪನ್ ಮಾಡಿಸ್ತಾ ಇದ್ದಾರಂತೆ. ಸದ್ಯಕ್ಕೆ ನಾನು ಹೇಳೋದಿಷ್ಟೇ, ಏನು ಮಹಿಳೆಯರಿಗೆ ಏನು 1 ಲಕ್ಷ ರೂಪಾಯಿ ಕಾಂಗ್ರೆಸ್ ಸರ್ಕಾರ ಕೊಡ್ತೀನಿ ಅಂತ ತಿಳಿಸಿತ್ತೋ, ಇದು 1 ಲಕ್ಷ ರೂಪಾಯಿ ಇನ್ನೂ ಕೇಂದ್ರ ಸರ್ಕಾರದಲ್ಲೇ ಕಾಂಗ್ರೆಸ್ ಬರಬೇಕು, ಕರ್ನಾಟಕದಲ್ಲಿ ಅಲ್ಲ ಅಂತ. ಇದು ಮೇನು. ಈಗ ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ರಾಹುಲ್ ಗಾಂಧಿ ಅಧಿಕಾರಕ್ಕೆ ಬಂದರೆ ಮಹಿಳೆಯರಿಗೆ ವರ್ಷಕ್ಕೆ 1 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಇಲ್ಲಿ ತಿಳಿಸಿದರು. ಹಾಗಾಗಿ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ, ಇಲ್ಲಿ ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ಆವಾಗ ಅವರು ಕೂತ್ಕೊಂಡು ಚರ್ಚೆ ಮಾಡ್ತಾರೆ. ಈ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಕಾಂಗ್ರೆಸ್ ಬರ್ತಿದ್ದಾರೆ ಕರ್ನಾಟಕದಲ್ಲಿ ಯಾವ ಥರ ಚರ್ಚೆ ಮಾಡಿ ಈ ಬೆಂಗಳೂರನ್ನು ಗ್ರಾಮಾಂತರ ಮತ್ತು ಸೇವಾ ಸಿಂಧು ಪೋರ್ಟಲ್ಗಳಲ್ಲಿ ಈ ಥರ ನೀವು ಅಲ್ಲೋಗಿ ಸೇವಾ ಕೇಂದ್ರಗಳಲ್ಲಿ ನೀವು ಅರ್ಜಿ ಸಲ್ಲಿಸಿ ಅಂತ ಏನು ನಿಮಗೆ ತಿಳಿಸಿದರು, ಅದೇ ರೀತಿಯೂ ಸಹ ಮಹಾಲಕ್ಷ್ಮಿ ಯೋಜನೆ 1 ಲಕ್ಷ ರೂಪಾಯಿ ಹಣಕ್ಕೆ ನಿಮಗೆ ವಿಷಯ ತಿಳಿಸ್ತಾರೆ ಸರ್ಕಾರದವರು. ಚರ್ಚೆ ಮಾಡಿ ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಇದು ಕೊನೆ ದಿನಾಂಕ ಯಾವತ್ತು, ಏನು ಇದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ಅವ್ರು ಸರ್ಕಾರದವರ ಮಾಹಿತಿ ಕೊಟ್ಟಾದಮೇಲೆ ನಿಮಗೆ ಹಣ 3 ತಿಂಗ್ಳಿಗೆ ಹಾಕ್ತಾರೋ ಅಥವಾ ವರ್ಷಕ್ಕೆ ಹಾಕ್ತಾರೋ, 6 ತಿಂಗ್ಳಿಗೆ ಅಥವಾ ತಿಂಗಳ ತಿಂಗಳ ಹಾಕ್ತಾರೋ, ಇವೆಲ್ಲ ಡಿಸ್ಕಷನ್ ಮಾಡಾದಮೇಲೆ ನಿಮಗೆ ವಿಷಯ ತಿಳಿಸ್ತಾರೆ. ಮಹಿಳೆಯ ಖಾತೆಗೆ ಯಾವ ಥರ ಹಣ ವರ್ಗಾವಣೆ ಮಾಡಬೇಕು ಅಂತ ಸಂಪೂರ್ಣವಾಗಿ ನಿಮಗೆ ಕೊಡ್ತಾರೆ. ಇಲ್ಲಿ ಸದ್ಯಕ್ಕೆ ಈಗ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಬೇಕು. ಈಗ ಸದ್ಯಕ್ಕಂತೂ ಇನ್ನೂ ಚುನಾವಣೆ ಫಲಿತಾಂಶನೇ ಬಂದಿಲ್ಲ. ಆಗಲೇ ನೀವು ನಮ್ಮ ಖಾತೆಗೆ ಅಕೌಂಟಿಗೆ ಹಣ ಹಾಕ್ತಾರೆ ಅಂದ್ಬಿಟ್ಟು ನೀವು ಅಲ್ಲಿ ಹೋಗಿ ಅಕೌಂಟು ಓಪನ್ ಮಾಡಿಸ್ಬೇಡಿ. ಮತ್ತು ನಾನು ಹೇಳೋದಿಷ್ಟೇ, ಏನು ಈ ಪೋಸ್ಟ್ ಆಫೀಸ್ ಅಕೌಂಟೇ ಅಂತ ಏನಿಲ್ಲ. ಇದು ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಆಗಿದೆ, ಯಾವ ಬ್ಯಾಂಕ್ ಆದರೂ ಆಗ್ಬೋದು. ಅವರು ಸಹ ಎಲ್ಲೋ ಸರ್ಕಾರದವರು, ಕಾಂಗ್ರೆಸ್ ಸರ್ಕಾರ, ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, ರಾಹುಲ್ ಗಾಂಧಿ ಆಗಿರ್ಬೋದು, ಇವ್ರು ಯಾರೂ ಸಹ ನೀವು ಪೋಸ್ಟ್ ಆಫೀಸಲ್ಲೇ ಅಕೌಂಟ್ ಓಪನ್ ಮಾಡಿ ಅಂತ ಏನೂ ಹೇಳಿಲ್ಲ. ಬಟ್ ಇಲ್ಲಿ ಸುಮ್ಮನೆ ಏನೋ ಒಂದು ಒಬ್ಬರಿಂದ ಒಬ್ಬರು ಹರಡಿದೆ. ಹಾಗಾಗಿ ನಾವು ಹೇಳೋದಿಷ್ಟೇ, ನೀವು ಸದ್ಯಕ್ಕೆ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿಸೋದೇನು ಬೇಡ, ಮಾಡಿಸ್ಕೊಳ್ಳಿ, ಏನು ತೊಂದರೆ ಇಲ್ಲ. ಬಟ್ ಇದು ಸರ್ಕಾರದ ದುಡ್ಡು ಬರುತ್ತೆ ಅಂತ ಏನು ಇನ್ನೂ ಇಲ್ಲ. ಸರ್ಕಾರದ ಅಧಿಕಾರಕ್ಕೆ ಬಂದಮೇಲೆ, ಚರ್ಚೆ ಆದಮೇಲೆ ನಿಮ್ಮ ಅಕೌಂಟಿಗೆ ದುಡ್ಡು ಬರುತ್ತೆ. ಇವೆಲ್ಲ ಮೇನು ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಬೇಕು. ಅಂದರೆ ಪ್ರಧಾನಮಂತ್ರಿ ರಾಹುಲ್ ಗಾಂಧಿ ಆಗಿರ್ಬೋದು ಅಥವಾ ಬೇರೆ ರಾಜ್ಯರಾಗ್ಬೋದು. ಬಟ್ ಅಲ್ಲಿ ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಬರ್ಬೋದು ಅಂತ ಬಂದಾದಮೇಲೆ ನಿಮಗೆ ಈ ಮಹಾಲಕ್ಷ್ಮಿ ಯೋಜನೆ ಅಡಿ ಹಣ ನಿಮಗೆ ಅದ್ರ ಬಗ್ಗೆ ಚರ್ಚೆ ಆಗಿ ನಂತರ ನಿಮ್ಗೆ ಯಾವಾಗ ಹಾಕಬೇಕು ಅಂತ ಸಂಪೂರ್ಣವಾಗಿ ಮಾಹಿತಿ ತಿಳಿಯುತ್ತೆ. ಇಷ್ಟು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸದ್ಯಕ್ಕೆ ಇದು ಏನು ನಿಮಗೆ ತಿಂಗಳು ಒಂದು ವರ್ಷಕ್ಕೆ 1 ಲಕ್ಷ ರೂಪಾಯಿ ಆಗಿರ್ಬೋದು, ತಿಂಗಳಿಗೆ 8333 ರೂಪಾಯಿ ಬರುತ್ತೆ. ಲಾಸ್ಟ್ ಡೇಟು ಮೇ 31 ಅಥವಾ ಜೂನು ಫಸ್ಟ್ ವಾರದಲ್ಲೇ ಇದು ಆಗುತ್ತೆ ಅಂತ ಏನು ಮಹಿಳೆಯರು ಆತಂಕ ಪಡ್ಕೋಬೇಡಿ. ಇದು ಖಂಡಿತವಾಗಿ ಇನ್ನೂ ಅದು ಯಾವುದೇ ಬಗ್ಗೆ ಮಾಹಿತಿ ಹೊರ ಬಂದಿಲ್ಲ, ಸ್ಪಷ್ಟವಾಗಿ ಮಾಹಿತಿ ಹೊರ ಬಂದಿಲ್ಲ. ಸದ್ಯಕ್ಕೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಇದು ನಿಮಗೆ ಎಲ್ಲ ಮಾಹಿತಿ ನಿಮಗೆ ಸಿಗುತ್ತೆ ಅಂತ ಜನ ವೆಯ್ಟ್ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಸಪೋರ್ಟ್.